ಮರಾಠಿ, ಯಾಕಂದ್ರೆ ಮರಾಠಿ ಫಸ್ಟ್ ಕನ್ನಡ ಮಾಡೋಣ ಅಂತ ಇತ್ತು, ಆಮೇಲೆ ಮರಾಠಿ ಜೊತೆ ಹೋಗೋಣ, ಆಮೇಲೆ ಪ್ಯಾನ್ ಇಂಡಿಯಾ ಲೆವೆಲ್ ಮಾಡೋಣ. ಮುಸ್ಸಂಜೆ ಮಾತು ಅಂತ ಒಂದು, ಸಾರಿ, ಮುಂಗಾರು ಮಳೆ ಅಂತ ಒಂದು ಸಿನಿಮಾದಲ್ಲಿ ನನ್ನ ಜೊತೆ ನಾನು ಕೋ ಡೈರೆಕ್ಟರ್ ಕೆಲಸ ಮಾಡ್ತಾ ಇದ್ದೆ. ಆ ಸಿನಿಮಾದಲ್ಲಿ ಕವೀಶ್ ನನ್ನ ಜೊತೆ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ದ ಅಂತ ತುಂಬಾ ವಿಚಾರಗಳನ್ನ ಹೇಳ್ಕೊಳ್ದೇನೆ ಅವರೇ ಅಡ್ಜಸ್ಟ್ ಮಾಡ್ಕೊಂಡು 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 ಇಲ್ಲಿವರೆಗೆ ಬಂದರೆ. ಅಂಡ್ ಇವತ್ತು ಈ ಸ್ಟೇಜ್ ಮೇಲೆ ಇದ್ದೀನಿ ಅಂದ್ರೆ ಎಸ್ಪೆಷಲಿ ಅವ್ರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿ ಕೂತು ಮೂರು ತಿಂಗಳು ಹಾರ್ಡ್ ವರ್ಕ್ ಮಾಡಿ ಸ್ಕ್ರಿಪ್ಟ್ ಮಾಡಿದ್ವಿ. ಅಂಡ್ ಸ್ಕ್ರಿಪ್ಟ್ ಎಲ್ಲ ಆದ್ಮೇಲೆ ಅದ್ರ ಜೊತೆ ಸೇರ್ಕೊಂಡ್ರು ವಿಜಯ್ ಕುಮಾರ್ ಶೆಟ್ಟಿ ಅವರು. ಹೋಗ್ತಾ ಇದ್ದೆ, ಪ್ರತಿಯೊಂದು ಇತ್ತು. ಬಟ್ ಒಂದ್ ಸಿನಿಮಾ ಇಂಡಸ್ಟ್ರಿಗೆ ಬಂದ ಮೇಲೆ ನಾನೇ ನಂದೇ ಆದ ಸಂಬಳ ಪಡೆಯೋದಕ್ಕೆ ಒಂದಿಷ್ಟು ಸಾ ದಿನಗಳು ಹೋಯ್ತು ಈ ಹದಿನಾರು ವರ್ಷ ಜರ್ನಿಯಲ್ಲಿ. ಯಾಕಂದ್ರೆ ವೈ- ಅದು ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಇಂಡಸ್ಟ್ರಿಗೆ ಬಂದ ತಕ್ಷಣ ಈ ತರ ಆಗತ್ತೆ ಅನ್ನೋ ಉದ್ದೇಶ ಅಲ್ಲ, ಅಥವಾ ಆಗತ್ತೆ ಅಂತ ನಾನು ಹೇಳೋದು ಅಲ್ಲ. ನನ್ನದೇ ಆದಂಥ ವೈಯಕ್ತಿಕ ಸಂಪಾದನೆ ನಾನು ನೋಡ್ಬೇಕು ಅಂದ್ರೆ ನನ್ನನ್ನು ನಾನು ಇಲ್ಲಿ ಪ್ರೂವ್ ಮಾಡ್ಕೋಬೇಕು, ಒಬ್ಬ ಡೈರೆಕ್ಟರ್ ಆಗಿ, ಇಲ್ಲ associate, assistant, co director, whatever. So ಆ ಪೊಸಿಷನ್ ತಕ್ಕದಾಗಿ ತಕ್ಕಹಾಗೆ ನಾನು ಏನು ಅರ್ನ್ ಮಾಡ್ತೀನೋ ಅಲ್ಲಿಂದಾನೇ ನನ್ನ ಅರ್ನಿಂಗ್ ಸ್ಟಾರ್ಟ್ ಆಗಿರುತ್ತೆ. ಸೊ ಅದಕ್ಕೆ ಒಂದಿಷ್ಟು ವರ್ಷನ ನಾನು ಸವಿಸಿದ್ದೀನಿ. ಸೊ ಇದ್ರ ಜೊತೆಲಿ ನನ್ನ ಅಮ್ಮನಿಗೆ ನಾನೇ ಕೇರ್ ಟೇಕರ್. ಸೊ ಮುಂಚೆ ಅವ್ರನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ನೋ, ಒಂದ್ ಸಿನಿಮಾ ಇಂಡಸ್ಟ್ರಿಗೆ ಬಂದ್ಮೇಲೆ ನನಗೆ ಅವರ ರಿಕ್ವೈರ್ಮೆಂಟ್ಸ್ಗಳನ್ನ ಫುಲ್ಫಿಲ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಬಟ್ ಆಗ ಅವ್ರು ನನಗೆ ಯಾವುದೇ ರೀತಿಯಾಗಿ ಸಮಸ್ಯೆ ಕೊಡದೆ, ಇರೋ ಎಲ್ಲ ಸಮಸ್ಯೆಗಳನ್ನು ಮಗನಿಗೆ ಎಲ್ಲಿ ಹೇಳ್ಕೊಂಡ್ರೆ ಅವ್ನು ಡಿಸ್ಟ್ರಾಕ್ಟ್ ಆಗ್ತಾನೋ ಇಲ್ಲ ಡೈವರ್ಟ್ ಆಗ್ತಾನೋ ಅಂತ ತುಂಬಾ ವಿಚಾರಗಳನ್ನ ಹೇಳ್ಕೊಳ್ದೇನೆ ಅವರೇ ಅಡ್ಜಸ್ಟ್ ಮಾಡ್ಕೊಂಡು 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 ಇಲ್ಲಿವರೆಗೆ ಬಂದರೆ. ಅಂಡ್ ಇವತ್ತು ಈ ಸ್ಟೇಜ್ ಮೇಲೆ ಇದ್ದೀನಿ ಅಂದ್ರೆ ಎಸ್ಪೆಷಲಿ ಅವ್ರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. And I am very happy ಅಮ್ಮ, thank you so much. And ಎರಡನೇದಾಗಿ, ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದ ದಿನದಿಂದ ಇಲ್ಲಿವರೆಗೂ ನನಗೊಂದು ಅವಕಾಶ ಕೊಟ್ಟು ನನ್ನನ್ನು ಈ ಸ್ಟೇಜ್ವರೆಗೆ ಕರ್ಕೊಂಡ್ಬರ್ಬೇಕಂದ್ರೆ ಈ ಸಿನಿಮಾ ಇಂಡಸ್ಟ್ರಿಯ ಅಷ್ಟು ನಿರ್ದೇಶಕರು, ನನಗೆ ಅವಕಾಶ ಕೊಟ್ಟಿರುವಂಥ ನಿರ್ದೇಶಕರು ಆ್ಯಂಡ್ ನಿರ್ಮಾಪಕರು, ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ ಅವರೆಲ್ಲ ಸಹಕಾರ ಇರೋದ್ರಿಂದ ಇವತ್ತು ಈ ಸ್ಟೇಜ್ವರೆಗೆ ನಾನು ಬಂದು ನಿಂತಿದ್ದೀನಿ. So I am thankful. ನಾನು ಯಾವ್ಯಾವ ಡೈರೆಕ್ಟರ್ ಜೊತೆ ಕೆಲಸ ಮಾಡಿದ್ದೀನಿ, ಯಾವ ಪ್ರೊಡ್ಯೂಸರ್ ಜೊತೆ ಕೆಲಸ ಮಾಡಿದ್ದೀನಿ, ಟೆಕ್ನಿಕಲ್ ಟೀಮ್ ಆ್ಯಂಡ್ ಆರ್ಟಿಸ್ಟ್ ಎಲ್ಲರಿಗೂ ತುಂಬ thanks. And ಮೂರನೇದು most important thanks to Kavish Shetty. ಯಾಕೆಂದರೆ ಮುಸ್ಸಂಜೆ ಮಾತು ಅಂತ ಒಂದು, ಸಾರಿ, ಮುಂಗಾರು ಮಳೆ ಅಂತ ಒಂದು ಸಿನಿಮಾದಲ್ಲಿ ನನ್ನ ಜೊತೆ ನಾನು ಕೋ ಡೈರೆಕ್ಟರ್ ಕೆಲಸ ಮಾಡ್ತಾ ಇದ್ದೆ. ಆ ಸಿನಿಮಾದಲ್ಲಿ ಕವೀಶ್ ನನ್ನ ಜೊತೆ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ದ. ಅಲ್ಲಿ ಅದೇನು ನೋಡಿದ್ನೋ ಗೊತ್ತಿಲ್ಲ, ನನ್ನನ್ನು ಅವನೊಂದು ಆಲ್ರೆಡಿ ಒಂದು ಜಿಲ್ಕ ಅಂತ ಒಂದು ಸಿನಿಮಾ ಮಾಡಿದ್ದ. ಮಾಡಾದ್ಮೇಲೆ ಸರ್ ನಿಮ್ಮ ಜೊತೆ ಒಂದು ಸಿನಿಮಾ ಮಾಡಬೇಕು, ನೀವು ಡೈರೆಕ್ಷನ್ ಮಾಡಬೇಕು ಅಂತ ನನ್ನ ಕರೆದ. ಸೊ ಈ ಸಿನಿಮಾ ಇಂಡಸ್ಟ್ರಿ ನಾನು ಹದಿನಾರು ವರ್ಷ, ಹದಿನೈದು ವರ್ಷ ಅಸಿಸ್ಟೆಂಟ್, ಅಸೋಸಿಯೇಟ್, ಕೋ ಡೈರೆಕ್ಟರ್ ಕೆಲಸ ಮಾಡಿದ್ರು ತುಂಬಾ ಜನ ಪ್ರೊಡ್ಯೂಸರ್ಸ್ ನನ್ನ ಕೆಲಸದ ಬಗ್ಗೆ ಗೊತ್ತೋ ಗೊತ್ತಿಲ್ಲೋ, hundred percent they know the talents. But ಯಾರು ನನ್ನ ಕರೆದು ಒಂದು ಸಿನಿಮಾ ಮಾಡು, ನಿಮಗೆ ಡೈರೆಕ್ಷನ್ ಮಾಡು ಅಂತ ಯಾರು ಹೇಳುವಂಥ ಔದಾರ್ಯ ತೋರ್ಲಿಲ್ಲ. ಮೇ ಬಿ ಅವ್ರಿಗೆ ನನ್ನ ಬಗ್ಗೆ ಏನು ಬೇರೆ ಯಾವುದೇ ರೀತಿಯಲ್ಲಿ ಟೆಕ್ನಿಕಲಿ ಏನಾದ್ರು ಡೌಟ್ ಇರ್ಬೋದು ಇತ್ತೇನೋ. ಬಟ್ ಕವೀಶ್ ಅದು ಯಾಕೆ ನಾನು ಗೆಸ್ ಮಾಡಿದ್ನೋ ಗೊತ್ತಿಲ್ಲ. ಆ್ಯಂಡ್ ಅವ್ನು ನನ್ನ ಹತ್ರ ಅಂದ, ಸರ್ ನಿಮ್ಮ ಜೊತೆ ಒಂದು ಸಿನಿಮಾ ಮಾಡಬೇಕು. ಸರಿ ಕವೀಶ್, ಹ್ಯಾಪಿ. ಯಾಕಂದ್ರೆ ಅವಕಾಶ ಅನ್ನೋದು ಯಾರು ಕೊಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಸೊ ನನ್ನ ವಿಧಿ ಇವನ್ ಮೂಲಕ ಬರ್ದಿತ್ತು. ಸೊ ಆ ಕಾರಣಕ್ಕೆ ಸರಿ ಕವೀಶ್, ತುಂಬ ಖುಷಿ ಆದೆ. ಸೊ ಮೇ ಬಿ ಅರೌಂಡ್ ಲಾ ಇದು ಲಾಕ್ಡೌನ್ ಟೈಮ್ ಅಲ್ವಾ? ಹಾ, ಲಾಕ್ಡೌನ್ ನಂತರ. ಸೊ ಫಸ್ಟ್ ಲಾಕ್ಡೌನ್. ಸೊ ಆ ಟೈಮಲ್ಲಿ ಇವನ್ ಜಿಲ್ಕಾ ಅದಕ್ಕಿಂತ ಮುಂಚೆ ರಿಲೀಸ್ ಆಯಿತು. ಸೊ ಆ ಟೈಮಲ್ಲಿ ಮಾತಾಡಿದ್ವಿ, ಸರಿ ಕವಿಶ್ ಅಂತ ಒಂದು ಕತೆ ನಾನು ಹೇಳಿದೆ ಕವಿಶ್ಗೆ, ಕತೆ ಚೆನ್ನಾಗಿದೆ ಸರ್, ನನ್ನ ಹತ್ರ ಒಂದು ಲೈನ್ ಇದೆ ಕೇಳಿ ಸರ್ ಇದು ಫಸ್ಟು ಅಂತಂದ. ಆ್ಯಂಡ್ ಆ ಲೈನೇ ಇವತ್ತು ಏನು Operation London Cafe ನೋಡ್ತಾ ಇದ್ರಿ ಅದೇ ಲೈನ್ ಆಗಿತ್ತು. ಆ್ಯಂಡ್ ಅದನ್ನ ನಾನು ಕವಿಶ್ ಇಬ್ರು ಕೂತು ಮೂರು ತಿಂಗಳು ಹಾರ್ಡ್ ವರ್ಕ್ ಮಾಡಿ ಸ್ಕ್ರಿಪ್ಟ್ ಮಾಡಿದ್ವಿ. ಆ್ಯಂಡ್ ಸ್ಕ್ರಿಪ್ಟ್ ಎಲ್ಲ ಆದಮೇಲೆ ಅದ್ರ ಜೊತೆ ಸೇರ್ಕೊಂಡ್ರು ವಿಜಯ್ ಕುಮಾರ್ ಶೆಟ್ಟಿ ಅವರು, ಹವರಾಲ್ ದೀಪಕ್ ರಾಣೆ ಅವರು ಆ್ಯಂಡ್ ರಮೇಶ್ ಕೊಠಾರಿಸ್ ಅವರು ಆ್ಯಂಡ್ ಅವರೆಲ್ಲ ಟೀಮ್, ಎಲ್ಲ ಟೀಮ್ ಸೇರ್ಬಿಟ್ಟು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತೀವಿ ಮಾಡ್ತೀವಿ ಅಂದವಾಗ ಹೇಗೆ ಮಾಡ್ತೀವಿ, ಮರಾಠಿ, ಯಾಕಂದ್ರೆ ಮರಾಠಿ ಫಸ್ಟ್ ಕನ್ನಡ ಮಾಡೋಣ ಅಂತ ಇತ್ತು, ಆಮೇಲೆ ಮರಾಠಿ ಜೊತೆ ಹೋಗೋಣ, ಆಮೇಲೆ ಪ್ಯಾನ್ ಇಂಡಿಯಾ ಲೆವೆಲ್ ಮಾಡೋಣ ಅನ್ನೋ ಪ್ಲಾನ್ ಬಂತು. ಸೊ ಆ ವಿಚಾರ ಆಮೇಲೆ ಮಾತಾಡ್ತೀನಿ. First thanks to Kavish and Vijay Kumar Shetty ಅವ್ರಿಗೆ and Rane sir and Ramesh Kothari sir and ಅವರ ಎಂಟೈರ್ ಟೀಮ್.